ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಶೇಂಗಾ ಹೋಳಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಶೇಂಗಾ ಹೋಳಿಗೆಯನ್ನು ಯಾವ ರೀತಿ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಬೇಕಾಗೋ ಸಾಮಗ್ರಿಗಳು: ಒಂದು ಕೆ ಜಿಯಷ್ಟು ಶೇಂಗಾ ತೊಗೊಂಡಿದ್ದೀನಿ. ಅದೇ ರೀತಿ ಒಂದು ದೊಡ್ಡ ಕಪ್ನಷ್ಟು ಮೈದಾ ಹಿಟ್ಟು, ಅದೇ ಅಳತೆಯಲ್ಲಿ ಒಂದು ಕಪ್ನಷ್ಟು ಗೋಧಿ ಹಿಟ್ಟು, ಸ್ವಲ್ಪ ಹಿಟ್ಟು ನಾದಲಿಕ್ಕೆ ಉಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಕೆ ಜಿ ಶೇಂಗಾ, ಅರ್ಧ ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಶೇಂಗಾ ಹೋಳಿಗೆ ಮೇಲೆ ಹಚ್ಚಲಿಕ್ಕೆ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಕರಿ ಎಳ್ಳಾದರೂ ನಡೆಯುತ್ತೆ, ಬಿಳಿ ಎಳ್ಳಾದರೂ ನಡೆಯುತ್ತೆ, ಯಾವುದ್ರಲ್ಲಾದ್ರೂ ಸ್ವಲ್ಪ ಮೇಲೆ ಹಚ್ಚಲಿಕ್ಕೆ ಅಷ್ಟೇ ನಾನು ತೊಗೊಂಡಿರೋದು. ನೋಡಿ ಫ್ರೆಂಡ್ಸ್, ಮೊದಲಿಗೆ ನಾನು ಹಿಟ್ಟನ್ನು ನಾದ್ಕೊತಾ ಇದ್ದೀನಿ. ಈಗ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎರಡನ್ನು ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪನ್ನು ಹಾಕಿ ಹಿಟ್ಟನ್ನು ನಾದಿಡ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಉಪ್ಪಾಕಿ ಹಿಟ್ಟನ್ನು ನಾದಿ ಇಡಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಹಿಟ್ಟನ್ನು ನಾದಬೇಕು. ಹಿಟ್ಟು ಭಾಳ ಗಟ್ಟಿನೂ ಅಲ್ಲ, ಭಾಳ ನೀರು ಇರಬಾರ್ದು, ಒಂದು ಹದಕ್ಕೆ ನಾದಿ ಇಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಆಗ್ತಾಯಿದೆ ಹಿಟ್ಟು. ನೋಡಿ ಫ್ರೆಂಡ್ಸ್, ಈ ಹದಕ್ಕಿರಬೇಕು ಹಿಟ್ಟು. ಈಗ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಟ್ಟು ನೆನೆಸ್ ನೆನೆಯಕ್ಕೆ ಇಡ್ತೀನಿ. ಈಗ ಅಷ್ಟು ನೆನೆಯೋದ್ರಲ್ಲಿ ನಾವು ಶೇಂಗಾನ ಹುರ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಒಂದು ಪ್ಯಾನ್ನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಈಗ ಶೇಂಗಾನ ಹಾಕಿ ಹುರ್ಕೋಬೇಕು. ಅರ್ಧ ಅರ್ಧ ಹಾಕಿ ಹುರಿತೀನಿ. ಚೆನ್ನಾಗಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಶೇಂಗಾನ ಚೆನ್ನಾಗಿ ಹುರ್ಕೋಬೇಕು. ಹಸಿ ಬಿಸಿ ಇರಬಾರ್ದು, ಒತ್ತಿಸ್ಬಾರ್ದು, ಹಸಿ ಬಿಸಿನೂ ಇರಬಾರ್ದು. ಕರೆಕ್ಟಾಗಿ ಶೇಂಗಾನ ಹುರ್ಕೊಂಡ್ರೆ ಶೇಂಗಾ ಹೋಳಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಶೇಂಗಾ ರೆಡಿಯಾಗಿದೆ. ಇದನ್ನೀಗ ಒಂದು ಪರಾತಕ್ಕೆ ತೆಗಿತಾ ಇದ್ದೀನಿ. ತಾಜಾ ತಾಜಾ ಕಡಲೆಕಾಯಿ, ಗರಂ ಗರಂ ಕಡಲೆಕಾಯಿ, ಬೆಂಗಳೂರು ನಗರದ ಬಸವನಗುಡಿಯಲ್ಲಿ ಬಡವರ ಬಾದಾಮಿ ಕಡಲೆಕಾಯಿ, ಕಡಲೆಕಾಯಿ ಕಡಲೆಕಾಯಿ, ಗರ್ಮ ಗರಂ ಕಡಲೆಕಾಯಿ. ನೋಡಿ ಫ್ರೆಂಡ್ಸ್, ಈಗ ಇದು ಹುರಿದಿದ್ದಾಗಿದೆ. ಇದನ್ನು ಸ್ವಲ್ಪ ಆರ್ಲಿಕ್ಕೆ ಬಿಡಬೇಕು. ಆರಿಂದ ನಾವು ಮಿಕ್ಸಿಗೆ ಹಾಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈಗ ಶೇಂಗಾ ಆರಿದೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ.
ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕ್ಕೊಂಡು ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಾನಿಲ್ಲಿ ಸಿಪ್ಪೆ ಗುಂಟನೇ ಹಾಕ್ಕೊತಾ ಇದ್ದೀನಿ. ಸಿಪ್ಪೆ ತೆಗೆದು ನೀವು ಹಾಕೋಬೋದು. ನಾನು ಸಿಪ್ಪೆ ಅಂದರೆ ಸ್ವಲ್ಪ ಸಿಪ್ಪೆಯಲ್ಲಿ ತುಂಬ ಶಕ್ತಿ ಇರುತ್ತಂತಂದೇಳಿ ಸಿಪ್ಪೆನ ತೆಗಿಲಾರ್ದೇ ಸಿಪ್ಪೆ ಗುಂಟನೇ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಸಿಪ್ಪೆ ತೆಗಿಬೋದು. ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ಶೇಂಗಾ ಬೆಲ್ಲವನ್ನು ಹಾಕಿ ಮಿಕ್ಸಿಗೆ ಹಾಕೋಬೇಕು ಸಣ್ಣಾಗಿ. ಫ್ರೆಂಡ್ಸ್, ಈಗ ಶೇಂಗಾ ಮತ್ತು ಬೆಲ್ಲನ ಮಿಕ್ಸಿಗೆ ಹಾಕಿದ್ದೀನಿ. ಈಗ ಇದನ್ನು ಸ್ವಲ್ಪ ಈ ರೀತಿ ಜರಡಿ ಇಟ್ಕೊತೀನಿ. ದಪ್ಪ ಇದ್ದಿದ್ದೆಲ್ಲ ಬರುತ್ತೆ. ದಪ್ಪ ಇದ್ದಿದ್ದು ತೆಗೆದ್ರೆ ನಿಮಗೆ ಹೋಳಿಗೆ ಹರಿಯೋದಿಲ್ಲ. ಈ ರೀತಿ ಒಂದು ಜರಡಿಯನ್ನು ತಗೊಂಡು ಈ ರೀತಿ ಮಾಡಿದ್ರೆ ಎಲ್ಲ ನಮಗೆ ದಪ್ಪ ಇದ್ದಿದ್ದು ಏನಾದರೂ ಶೇಂಗಾ ಇದ್ದರೆ ಅದೆಲ್ಲ ಮೇಲೆ ಬರುತ್ತೆ. ಅದನ್ನು ಮತ್ತೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಮಾಡ್ಕೋಬೋದು. ಹಿಂಗೆ ಮಾಡಿದರೆ ನಮಗೆ ಹೋಳಿಗೆ ಅಲ್ಲಿ ಅಲ್ಲೊಂದು ಅಲ್ಲೊಂದು ಸಣ್ಣ ಸಣ್ಣ ಶೇಂಗಾ ಪೀಸ್ಗಳು ಇದ್ದರೆ ಹೋಳ್ಗೆ ಹರಿಯುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿದರೆ ಹೋಳ್ಗೆ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಜರಡಿ ಹಿಡಿದ್ರೆ ಇಷ್ಟು ದಪ್ಪ ಇರುವಂಥ ಶೇಂಗಾ ಬಂತು. ಅದಕ್ಕೋಸ್ಕರ ನಾವು ಮತ್ತೊಂದು ಸರಿ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಶೇಂಗಾದ ಹೋಳಿಗೆ ಮಾಡಲಿಕ್ಕೆ ಹೂರಣ ರೆಡಿಯಾಗಿದೆ. ಬೆಲ್ಲ ಮತ್ತು ಶೇಂಗಾ ಮಿಕ್ಸಿಗೆ ಹಾಕಿದ್ದೀನಲ್ಲ, ಈಗ ಇದಕ್ಕೆ ಸ್ವಲ್ಪ ಬಿಸಿ ನೀರು ಕಾಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಔದಲನಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಭಾಳ ಹಾಕ್ಬಾರ್ದು, ಯಾಕಂದರೆ ಬೆಲ್ಲದಲ್ಲಿ ಕೂಡ ನೀರು ಹೊಡೆಯುತ್ತಲ್ಲ ಬೆಲ್ಲ, ಅದಕ್ಕೋಸ್ಕರನೇ ಶೇಂಗಾದಲ್ಲಿ ಎಣ್ಣೆ ಐಟಮ್ ಇರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ನಾವು ಹೂರಣನ ರೆಡಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಬಿಸಿನೀರು ಸ್ವಲ್ಪನೇ ಹಾಕೋಬೇಕು. ಔದಲನಷ್ಟು ಹಾಕ್ಕೊಂಡು ಸ್ವಲ್ಪ ಇದು ಗಟ್ಟಿ ಆಗೋರಿಗೆ ಅಷ್ಟೇ ಸ್ವಲ್ಪ ಮಾಡ್ಕೋಬೇಕು. ಭಾಳಷ್ಟು ನೀರು ಹಾಕಬಾರ್ದು, ಮತ್ತು ನೀರು ಆಗಿಬಿಡುತ್ತೆ ಹೂರಣ. ಹೂರಣ ಈ ಅದಕ್ಕೆ ರೆಡಿಯಾಗಿದೆ. ಈಗ ನಾನು ಇಷ್ಟು ಈಗ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಶೇಂಗಾ ಹೋಳಿಗೆ ಮಾಡ್ತೀನಿ, ಇದು ಕಣಕದಲ್ಲಿಟ್ಟು. ನೋಡಿ ಫ್ರೆಂಡ್ಸ್, ಈಗ ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಉಳ್ಳೆ ಮಾಡಿಕೊಂಡು ಹೋಳಿಗೆ ಮಾಡೋದು. ಸಣ್ಣ ಸಣ್ಣ ಉಳ್ಳೆ ಮಾಡಿಕೊಂಡು ನೋಡಿ ಇಷ್ಟು ಉಳ್ಳೆ ಮಾಡಿ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟಿನಲ್ಲಿ ಎಲೆ ಮಾಡ್ಕೊಳ್ಳೋಣ. ಕಟ್ ಈಗ ಗೋ ಮೈದಾ ಹಿಟ್ಟನ್ನು ಹಚ್ಚಿ ಎಲೆಯನ್ನು ಉದ್ಕೋಬೇಕು.
ನೋಡಿ ಫ್ರೆಂಡ್ಸ್, ಈಗ ಎಲೆಯನ್ನು ಹಾಕಿದ್ದೀನಿ. ಈಗ ಶೇಂಗಾ ಉಂಡೆ ಮಾಡಿದ್ನಲ್ಲ, ಅದನ್ನು ಈ ರೀತಿ ಇಟ್ಟು ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಎಕ್ಸ್ಟ್ರಾ ಬಂದಿದ್ದ ಹಸಿ ಹಿಟ್ಟನ್ನು ತೆಗಿಬೇಕು. ಹೂರಣನ್ನು ತುಂಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಲಟ್ಟಿಸ್ತೀನಿ. ಈ ಅಳ ಈ ಸೈಜಿಗೆ ಮಾಡಿದ್ದೀನಿ. ನೀವು ಬೇಕಾದರೆ ತೆಳ್ಳಗೆ ಮಾಡ್ಕೋಬೋದು, ದಪ್ಪಗೂ ಮಾಡ್ಕೋಬೋದು. ಈಗ ಇದಕ್ಕೆ ಎಳ್ಳನ್ನು ಹಾಕಿ ಮೇಲೆ ಬೇಯಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಹಂಚು ಕಾದಿದೆ. ಈಗ ಶೇಂಗಾ ಹೋಳಿಗೆ ಹಾಕಿ ಬೇಯಿಸ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಶೇಂಗಾ ಹೋಳಿಗೆ ರೆಡಿಯಾಗಿದೆ. ಈಗ ನಾವು ಇದು ಮಾಡ್ತಾನೆ ಇದನ್ನ ಬೇಯಿಸ್ಕೊತ ಹೋಗ್ಬೇಕು, ಭಾಳ ಹೊತ್ತು ಇಡಬಾರ್ದು. ಮಾಡಿದ ತಕ್ಷಣ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಶೇಂಗಾ ಹೋಳಿಗೆ ರೆಡಿಯಾಗಿದೆ. ಈ ಶೇಂಗಾ ಹೋಳಿಗೆಯ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಬಾಯ್.